ಕೊನೆಗೂ ಕಾರ್ಕಳ ತಲುಪಿದ ಪರಶುರಾಮನ ಮೂರ್ತಿಯ ಬಿಡಿಭಾಗ. ಪೊಲೀಸರ ಸರ್ಪಗಾವಲಿನಲ್ಲಿ ಕಂಚಿನ ಬಿಡಿಭಾಗಗಳು ಕಾರ್ಕಳ ಪೊಲೀಸ್ ವಶಕ್ಕೆ. ಹಲವು ಅನುಮಾನಗಳಿಗೆ ಕಾರಣವಾಯಿತು ಪೊಲೀಸರು ವಶಪಡಿಸಿದ ಬಿಡಿಭಾಗಗಳು. ಬಿಡಿ ಭಾಗಗಳ ಜೊತೆ ಪರಶುರಾಮನ ಎರಡು ಪಾದ ಪ್ರತ್ಯಕ್ಷ. ಕಾರ್ಕಳದ ಉಮಿಕಲ್ ಬೆಟ್ಟದಲ್ಲಿ ಈಗಲೂ ಇದೆ ಎರಡು ಪಾದ. ಪರಶುರಾಮನ ಬಿಲ್ಲು ಕೊಡಲಿ ನಾಪತ್ತೆ. ಪ್ರತಿಮೆಯ ಬಿಡಿ ಭಾಗಗಳಿಗೆ ಖಾಕಿ ಕಾವಲು, ಸಿಸಿ ಕ್ಯಾಮೆರಾ ಕಂಗಾವಲು. ಬೈಲೂರಿನ ಪರಶುರಾಮ ಥೀಮ್ ಪಾರ್ಕ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪರಶುರಾಮನ ಮೂರ್ತಿ ನಕಲಿ ಎಂಬ ವಿಚಾರದ ದೂರಿನ ಅನ್ವಯ ಕಾರ್ಕಳ ಪೊಲೀಸರ ತಂಡ ಬೆಂಗಳೂರಿಗೆ ತೆರಳಿ ಮೂರ್ತಿಯ ಶಿಲ್ಪಿ ಕ್ರಿಶ್ ಆರ್ಟ್ ವರ್ಲ್ಡ್ನ ಮಾಲಕ ಕೃಷ್ಣ ನಾಯ್ಕ್ರವರಿಗೆ ಸೇರಿದ ಬೆಂಗಳೂರಿನ ಕೆಂಗೇರಿಯ ಬಳಿ ಇರುವ ಗೋಡೌನ್ನಲ್ಲಿ ಸ್ಥಳ ಮಹಾಜರು ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಗೋಡೌನಿನಲ್ಲಿದ್ದ 9 ಟನ್ ತೂಕದ ಕಂಚಿನ ಬಿಡಿ ಭಾಗಗಳನ್ನು ವಶಕ್ಕೆ ಪಡೆದುಕೊಂಡಿದ್ದು, ಆ ಬಿಡಿ ಭಾಗಗಳು ಕಾರ್ಕಳ ಠಾಣೆಗೆ ತರಲಾಗಿದೆ. ಇದೀಗ ಈ ವಿಚಾರ ಭಾರೀ ಸುದ್ದಿಯಾಗಿದ್ದು ಹಲವು ಗೊಂದಲಗಳಿಗೆ ಎಡೆ ಮಾಡಿಕೊಟ್ಟಿದೆ. ಬಿಡಿ ಭಾಗಗಳ ಜೊತೆಗೆ ಪರಶುರಾಮನ ಎರಡು ಪಾದ ಪ್ರತ್ಯಕ್ಷ. ಕಾರ್ಕಳದ ಉಮಿಕಲ್ ಬೆಟ್ಟದಲ್ಲಿ ಈಗಲೂ ಇದೆ ಎರಡು ಪಾದ. ಹಾಗಾದ್ರೆ ಈ ಹೆಚ್ಚುವರಿ ಪಾದ ಪ್ರತ್ಯಕ್ಷ ಆಗಿದ್ದು ಹೇಗೆ? ಪರಶುರಾಮನ ಬಿಲ್ಲು ಕೊಡಲಿ ನಾಪತ್ತೆ. ಹಾಗಾದ್ರೆ ಪರಶುರಾಮನಿಗೆ ಇರುವ ಪಾದಗಳು ಎಷ್ಟು? ಈ ಎಲ್ಲ ವಿಚಾರ ಸಾಕಷ್ಟು ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ.